ಹಾಯ್ ಫ್ರೆಂಡ್, ಎಲ್ರಿಗೂ ನೋಡಿ ಇವತ್ತು ಉದ್ದಿನ ಬೇಳೆಯಿಂದ ಚಕ್ಲಿ ಮಾಡಿದ್ದೀನಿ ಗಣೇಶ ಹಬ್ಬಕ್ಕೆ. ಇದು ಹೇಗೆ ಮಾಡಿದ್ದೀನಿ ಅಂತ ತೋರಿಸಿದ್ದೀನಿ ನೋಡಿ ಫ್ರೆಂಡ್. ಹಾಗೆಯೇ ನನ್ನ ಚಾನಲ್ನ ಲೈಕ್ ಕೊಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಗೇನು ಅನಿಸುತ್ತೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಮೊದಲಿಗೆ ನಾನು ಒಂದು ಚಿಕ್ಕ ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ 1 ಕಪ್ಪಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಅಂದರೆ ನೀವು ಏನು ಕ್ವಾಂಟಿಟಿ ಮಾಡ್ತೀರೋ ಅದ್ರ ಮೇಲೆ 1:4 ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಒಂದು ಉದ್ದಿನಬೇಳೆ ಹಾಕಿದ್ರೆ ನೀವು ಅದಕ್ಕೆ ಅದೇ ಮೆಜರ್ಮೆಂಟಲ್ಲಿ 4ರಷ್ಟು ಅಕ್ಕಿ ಹಿಟ್ಟು ಹಾಕ್ಕೋಬೇಕಾಗತ್ತೆ. ಹಾಗಾಗಿ ನೀವು ಯಾವ್ದು ಎಷ್ಟು ಮಾಡಬೇಕು ಅಂದ್ಕೊಂಡಿದ್ದೀರೋ ಅದು ನೋಡಿಕೊಂಡು ಆ ಮೆಜರ್ಮೆಂಟ್ ಮೇಲೆ ನೀವು ಉದ್ದಿನಬೇಳೆ ಹಾಕ್ಕೊಳ್ಳಿ. ಉದ್ದಿನಬೇಳೆ ಸ್ವಲ್ಪ ಒಂದು 2 ಸರಿ ಚೆನ್ನಾಗಿ ತೊಳ್ಕೋಬೇಕು. ಚೆನ್ನಾಗಿ ತೊಳೆದು ಆದಮೇಲೆ ನೀವು ಒಂದು 1:1 4ರಷ್ಟು, ಅಂದರೆ ಒಂದು ಕಪ್ಪು ಉದ್ದಿನಬೇಳೆ ಹಾಕಿದ್ದೀರ ಅಂದರೆ ಒಂದು 4 ಕಪ್ಪು ನೀರು ಹಾಕಿ. ಏನಾಗುತ್ತೆ, ಉದ್ದಿನಬೇಳೆ ಸ್ವಲ್ಪ ನೀರಿನ ಅಂಶ ಜಾಸ್ತಿ ತೊಗೊಳ್ಳೋದ್ರಿಂದ ಬೇಯೋದಕ್ಕೆ ನೀರು ಬೇಕು. ಹಾಗೇನೆ ಅದನ್ನು ರುಬ್ಕೋಬೇಕು. ನೀರು ಹಾಕ್ದಂಗೆ ರುಬ್ಬಬೇಕಾಗತ್ತೆ. ಚೆನ್ನಾಗಿ ಬೇಯಬೇಕು ಬೇಳೆ. ನೋಡಿ, ನಾನು ಉದ್ದಿನಬೇಳೆ ಬೇಯಿಸಿ ಒಂದು 3 ಕೂಗಿಸ್ಕೊಂಡಿದ್ದೀನಿ. ಬೆಂದಿದೆ, ಅದೇ ಸ್ವಲ್ಪ ನೀರಿನ ಅಂಶ ಇಲ್ಲ ಇದ್ರೂ ಪರವಾಗಿಲ್ಲ, ಯಾಕೆಂದರೆ ರುಬ್ಬಕ್ಕೆ ಈಸಿ ಆಗುತ್ತೆ. ನಾನು ಇದಕ್ಕೆ ಒಂದು 1/4 ಗ್ಲಾಸಷ್ಟು ನೀರು ಹಾಕ್ಕೊಂಡು ರುಬ್ಕೊಂಡೆ, ಯಾಕೆಂದರೆ ಸ್ವಲ್ಪ ನೀರು ಕಡಿಮೆ ಆಗಿತ್ತು ನನಗೆ. 4 ಕಪ್ ಹಾಕಿದ್ದೆ, ಸ್ವಲ್ಪ ಕಡಿಮೆ ಅನ್ನಿಸ್ತು ನೀರು, ಯಾಕೆಂದರೆ ಉದ್ದಿನಬೇಳೆ ಸ್ವಲ್ಪ ಹರಳುತ್ತಲ್ವ, ಹಾಗಾಗಿ ನಾನು ಒಂದು 4 ಕಪ್ ಹಾಕಿದ್ದೆ. ಈಗ ಒಂಚೂರು ನೀರು ಚುಮ್ಕಿಸ್ಕೊಂಡು ನಾನು ಉದ್ದಿನಬೇಳೆ ರುಬ್ಕೊಂಡಿದ್ದೀನಿ ನುಣ್ಣಕ್ಕೆ. ಈಗ ಇದಕ್ಕೆ ನಾನು ಒಂದು 4 ಕಪ್ಪು ಅಕ್ಕಿ ಹಿಟ್ಟು ಹಾಕ್ತೀನಿ. ನಾನು ಒಂದು 3 ಕಪ್ ಇತ್ತು ಅಳತೆ ತೊಗೊಂಡೆ, ಆಮೇಲೆ ಮತ್ತೆ 1 ಕಪ್ ಹಾಕಿದ್ದು ಮಿಸ್ ಆಗಿದೆ. 4 ಕಪ್ ಹಾಕಿದ್ದೀನಿ. ಅದೊಂದು ಮೆಜರ್ಮೆಂಟು ತಿಳ್ಕೊಳ್ಳಿ. 1 ಕಪ್ಪು, 1 ಬಟ್ಲು, 1 ಪಾವು ಉದ್ದಿನಬೇಳೆಗೆ 4 ಪಾವು ಅಕ್ಕಿ ಹಿಟ್ಟು ಅಥವಾ ಇದು ಹಾಕ್ಕೊಳ್ಳಿ ನೀವು. ಏಕೆಂದರೆ ನಾವು ಹುರಿದು ಬೀಸೋದಕ್ಕೂ ನಾವು ಅದೇ ಮೆಜರ್ಮೆಂಟಲ್ಲಿ ಹಾಕ್ತೀವಲ್ಲ, ಅದೇ ಮೆಜರ್ಮೆಂಟಲ್ಲೇ ನೀವು ಹಸಿದು ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಅಕ್ಕಿ ಹಿಟ್ಟು ರೆಡಿ ಇದೆ. ನಾನು ಯಾವುದು ಅಂಗಡಿಯಿಂದ ತೊಗೊಂಡಿದ್ದು, ಹುರಿದು ಬೀಸಿರೋದಲ್ಲ. ಚೆನ್ನಾಗಿ ಬರುತ್ತೆ. ನಾನು ಸಾಮಾನ್ಯವಾಗಿ ಒಟ್ಟಿಗೆ ಹಾಕಿ ಮಾಡ್ತಿದ್ದೆ, ಅದನ್ನು ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ. ಹಿಂದಿನ ವಿಡಿಯೋಗೆ ಹೋದರೆ ನಿಮಗೆ ಸಿಗಬಹುದು. ನಾನು ಉದ್ದಿನಬೇಳೆ ಅಕ್ಕಿ ಎರಡು ಹುರಿದು ಬೀಸಿರೋವಂಥದ್ದನ್ನು ಕೂಡ ಮಾಡಿದ್ದೀನಿ. ಇವತ್ತು ಬೇರೆ ಥರ ಮಾಡೋಣ, ಸ್ವಲ್ಪ ಬಿಳಿ ಚಕ್ಲಿ ಥರ ಮಾಡೋಣ, ಯಾವುದೇ ಮೆಣಸಿನ್ಕಾಯಿ ಖಾರ ಹಾಕದಂತ ಅಂತ ಅಂದ್ಕೊಂಡು ನಾನು ಅಂಗಡಿ ಇಟ್ಟಿದ್ದು ಹಾಗೆ ಹಾಕ್ಕೊಂಡಿದ್ದೀನಿ. ಉದ್ದಿನ ಬೇಳೆನ ಬೇಯಿಸಿ ಮಾಡಿದ್ದೀನಿ. ಸಾಮಾನ್ಯವಾಗಿ ಇದನ್ನು ಸಾಮಾನ್ಯ ಬ್ರಾಹ್ಮಣರೆಲ್ಲ ಹೀಗೆ ಮಾಡೋದು ಚಕ್ಲಿನ. ಅವರು ಉದ್ದಿನ ಬೇಳೆನ ಬೇಯಿಸಿ ಹಾಕ್ತಾರೆ ಅಥವಾ ಅವೇಲಿ ಬೇಯಿಸ್ಬಿಟ್ಟು ಕೂಡ ಹಾಕ್ತಾರೆ, ಆ ಥರನೂ ಮಾಡ್ತಾರೆ. ಉದ್ನಿಟ್ಟು ಉದ್ದಿನ ಬೇಳೆನ ಪೌಡ್ರು ಮಾಡಿಬಿಟ್ಟು ಹುರಿದು ಪುಡಿ ಮಾಡಿ ಅವೇಲಿ ಬೇಯಿಸಿ ಹಾಕ್ತಾರೆ. ನಾನು ಹಸಿ ಉದ್ದಿನ ಬೇಳೆನೇ ಬೇಯಿಸಿ ಹಾಕಿದ್ದೀನಿ. 1:4 ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಮೆಜರ್ಮೆಂಟ್ ಅಂದರೆ ಕರೆಕ್ಟು ಮೆಜರ್ಮೆಂಟು ನಮ್ಗೆ ಅದೇನೆ. ತುಂಬ ಸಾಫ್ಟಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ನೋಡಿ, ಒಂದು 1/4 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಬೇಳೆ ಬೇಯುವಾಗಲೇ ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರೆ ರುಬ್ಬೋದಕ್ಕೆ ನೀವು ನೀರು ಹಾಕೋ ಅಗತ್ಯ ಬರಲ್ಲ.
ನಾನು ಸ್ವಲ್ಪ ಇದೇನತ್ತೆ ಸ್ವಲ್ಪ ಕಲಿಸ್ಕೊತೀನಿ. ನಾನು ಒಂದ್ಸಲ ನೋಡ್ಕೊಳ್ಳಿ ಉದ್ದಿನ ಬೇಳೆದು ಏನಾದರೂ ಜಾಸ್ತಿ ಆಗಿದ್ರೆ ಅಂತ. ಆಗೋದಿಲ್ಲ, ಆದರೆ ಅದಕ್ಕೆ ನೀವು ಒಂದ್ಸರಿ ಕಲಸಿ ನೋಡಿಕೊಂಡು ಹಾಕ್ಕೊಂಡು ಕಲಿಸ್ಬೋದು. ನಾನು ಇದಕ್ಕೆ ಬೇರೆ ಏನೂ ಹಾಕಿಲ್ಲ. ಒಂದು ಜೀರಿಗೆ, 1 ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಹಿಂಗು, ಪುಡಿ ಹಿಂಗು, ರುಚಿಗೆ ತಕ್ಕಷ್ಟು ಉಪ್ಪು. ಈ ಕಾಯಿಸಿರೋ ಎಣ್ಣೆದು 2 ಸೌಟು ಹಾಕಿದ್ದೀನಿ. ಅಂದರೆ ನಂದು ಸಣ್ಣ ಚಿಕ್ಕ ಸೌಟು ತೊಗೊಂಡಿದ್ದೆ, ಹಾಗಾಗಿ 2.5 ಸೌಟಷ್ಟು ಎಣ್ಣೆ ಹಾಕಿದ್ದೀನಿ. ಬೇರೆ ಏನೂ ಹಾಕೋಂಗಿಲ್ಲ, ಈಸಿಯಾಗಿ ಬೇಗ ಮಾಡುವಂಥದ್ದು. ನೋಡಿ, ಎಲ್ಲನೂ ಹಾಕಿದ್ದೀನಿ, ಇಷ್ಟಾಗಿದೆ. ಈಗ ಇದಕ್ಕೆ ಸ್ವಲ್ಪ ನೀರು ಚುಮ್ಕಿಸ್ಕೊಂಡು ಸ್ವಲ್ಪ ಸ್ವಲ್ಪ ಕಲಿಸ್ಕೊಳ್ಳಿ. ನಾನು ಸ್ವಲ್ಪ ತೆಂಗೋಳು ಮಾಡೋಣ ಅಂತೇಳ್ಬಿಟ್ಟು ಮಾಡ್ಕೊಳಕ್ಕೆ ಹೋದೆ, ಆದರೆ ಇಷ್ಟು ಫುಲ್ಲು ಚಕ್ಲಿನೇ ಮಾಡಿಬಿಡೋಣ, ತೆಂಗೋಳನ್ನ ಇನ್ನೊಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ನಾನು ಅಷ್ಟನ್ನು ಒಟ್ಟಿಗೆ ಕಲಿಸ್ಕೊಂಡೆ. ಕಲಸಿದ ಮೇಲೆ ಇದನ್ನೇನು ಇಡೋ ಹಂಗಿಲ್ಲ, ಇಮ್ಮಿಡಿಯೇಟಾಗಿ ನೀವು ಚಕ್ಲಿ ಒತ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಇವಾಗಂತೂ ಇದು ಫಾಸ್ಟಾಗಿ ಮಾಡ್ಕೊಳ್ಳೋವಂಥದ್ದು, ಯಾವುದೇನೆ ತೊಳೆದು ಒಣಗಿಸ್ಬೇಕು ಮಾಡಬೇಕು ಅನ್ನೋದು ಯಾವುದೂ ಇಲ್ಲ. ತುಂಬ ಸಾಫ್ಟಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ನೀವು ಹಬ್ಬದ ಹಿಂದಿನ ದಿವಸ ಕೂಡ ಇದನ್ನು ಮಾಡಿ ಇಟ್ಕೋಬೋದು. ಈಗ ಗಣೇಶನಿಗೆ ಎಲ್ಲ ಥರ ತಿಂಡಿನ ಮಾಡ್ತಾರಲ್ವ, ಆ ಥರ ಅದನ್ನು ನಾನು ಇವತ್ತು ಸ್ಪೆಷಲ್ಲಾಗಿ ಬಿಳಿ ಚಕ್ಲಿ ಅಂತೇಳಿ ಮಾಡ್ತಾಯಿದ್ದೀನಿ. ಖಾರ ಏನೂ ಹಾಕಿಲ್ಲ, ಜೀರಿಗೆನೇ ಒಳ್ಳೆ ಫ್ಲೇವರ್ ಕೊಡುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ನೀವು ಅಂಗಡಿಲೆಲ್ಲ ಈಗ ಬೆಣ್ಣೆ ಮುರುಕು ಅಂತೆಲ್ಲ ಮಾಡ್ತೀರ, ತೊಗೊಂಬರ್ತೀರಾ, ಅದು ಅದೇ ಟೇಸ್ಟೇ ಕೊಡುತ್ತೆ ಇದು. ನೀವು ಬೆಣ್ಣೆ ಹಾಕೋದೇ ಬೇಕಿಲ್ಲ. ಈಗ ನಾನು ಕಲಸಿ ರೆಡಿ ಇಟ್ಕೊಂಡು ಒಂದೆರಡು ಉಂಡೆ 3 ಉಂಡೆ ಮಾಡ್ಕೊಳ್ತೀನಿ. ಮಾಡಿಕೊಂಡು ಸ್ವಲ್ಪ ಅದನ್ನು ಕರ್ಚಿಪಿಂದ ಒಂದು ಒದ್ದೆ ಬಟ್ಟೆಯಿಂದ ನಾನು ಮುಚ್ಚಿಟ್ಕೋತೀನಿ. ಅಂದರೆ ಏನು ತೊಂದರೆ ಇಲ್ಲ. ಸ್ವಲ್ಪ ನಮಗೆ ಒತ್ತಿ ಒಬ್ಬರೇ ಮಾಡೋದಾದರೆ, ಈಗ ಒಬ್ರು ಯಾರಾದರೂ ಬೇಯಿಸ್ತಾ ಇದ್ದಾರೆ ಅಂದಾಗ ನಮಗೆ ಒತ್ತಿ ಒತ್ತಿ ಕೊಡ್ಬೋದು. ಈಗ ಒಬ್ಬರೇ ಮಾಡಬೇಕು ಅಂದಾಗ ಹಿಟ್ಟದು ಮೇಲ್ಭಾಗ ಒಣಗಬಾರ್ದಲ್ವ, ಹಾಗಾಗಿ ಒಂದು ಒದ್ದೆ ಬಟ್ಟೆನ ಹಾಕ್ಕೊಂಡು ಇಟ್ಕೋಬೇಕು. ಒದ್ದೆ ಬಟ್ಟೆ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಒಂದು ಒದ್ದೆದ ಖರ್ಚು ಬಟ್ಟೆ ತೊಗೊಂಡಿದ್ದೀನಿ ಒತ್ತಿ ಇಟ್ಕೊಳ್ಳೋಕ್ಕೆ. ಸ್ವಲ್ಪ ನೀರು ಚುಮ್ಕಿಸಿ ಲೈಟಾಗಿ ಒದ್ದೆ ಮಾಡಿಕೊಂಡ್ರೆ ಸಾಕು. ಮತ್ತು ಎಲ್ಲೂ ಕಟ್ಟಾಗಲ್ಲ, ಎಷ್ಟು ನೀಟಾಗಿ ಬರುತ್ತೆ ಅಂದರೆ ಅಷ್ಟು ನೀಟಾಗಿ ಬರುತ್ತೆ. ಕಟ್ಟಾಗೋದಾಗಲಿ ಮತ್ತು ಬೇರೆ ಇದಾಗಲ್ಲ, ಒತ್ತೋದಕ್ಕೆ ತುಂಬ ಸುಲಭವಾಗಿ ಈಸಿಯಾಗಿ ಸಾಫ್ಟಾಗಿ ಬರುತ್ತೆ. ಎಷ್ಟು ಸಾಫ್ಟಾಗಿ ಬರುತ್ತೆ ಅಂದರೆ ನೀವು ಕೈಯೇ ನೋವಾಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಕಲಸೋದನ್ನು ಕರೆಕ್ಟಾಗಿ ಕಲಿಸ್ಕೊಳ್ಳಿ ಅಷ್ಟೇ. ಒಂದೇ ಸಲ ಜಾಸ್ತಿ ನೀರು ಹಾಕ್ಬಿಡ್ಬೇಡಿ, ಏಕೆಂದರೆ ಉದ್ದಿನ ಬೇಳೆ ನಾವು ಬೇಯಿಸಿ ಹಾಕಿರೋದ್ರಿಂದ ನೀರಿನ ಅಂಶ ಅಷ್ಟು ತೊಗೊಳ್ಳಲ್ಲ, ಕಡಿಮೆ ತೊಗೊಳುತ್ತೆ. ನೀವು ಒಂದು 4 4 5 ನೀವು ಬಾಣಲಿ ಯಾವ ಸೈಜಲ್ಲಿ ಇಟ್ಟಿರ್ತೀರೋ ಅದ್ರ ಮೇಲೆ ಹಾಕ್ಕೊಂಡು ಮಾಡ್ಕೋಬೋದು. ಸ್ವಲ್ಪ ಜಾಯಿಂಟನ್ನು ಕ್ಲೀನಾಗಿ ಕಚ್ಚಿಸಿದ್ರೆ ಒಳ್ಳೆಯದು, ಇಲ್ಲಾಂದರೆ ಎಣ್ಣೆಗೆ ಹಾಕ್ತಿದ್ದಂಗೆ ಅದು ಬಿಡಿಸ್ಕೊಂಬಿಡತ್ತೆ. ಹಾಗಾಗಿ ಸ್ವಲ್ಪ ಪ್ರೆಸ್ ಮಾಡಿ, ಲಾಸ್ಟಲ್ಲಿ ಒಂದು ಸ್ವಲ್ಪ ಪ್ರೆಸ್ ಮಾಡಿ. ಈಗ ನಾನು ಎಣ್ಣೆ ಕಾಯೋಕ್ಕೆ ಇಟ್ಟಿದ್ದೆ ಅಲ್ವಾ, ಕಾದಿದೆಯಾ ಅಂತ ಚೆಕ್ ಮಾಡೋಕ್ಕೋಸ್ಕರ ಸುಮ್ಮನೆ ಒಂಚೂರು ಹಿಟ್ಟು ಅದಕ್ಕೆ ಹಾಕಿದೆ, ಕಾದಿದೆ ಎಣ್ಣೆ. ಆಮೇಲೆ ನೀವು ತುಂಬ ಜೋರು ಉರಿನೂ ಇಟ್ಕೋಬಾರ್ದು, ಮೀಡಿಯಮ್ ಉರಿ ಇದ್ದರೆ ಸಾಕು. ಮೀಡಿಯಮ್ ಉರಿಲಿ ನೀವು ಬೇಯಿಸ್ಕೋಬೋದು.
ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಂಬ ಇಷ್ಟಪಡ್ತೀರ. ಬೇಕಾದ್ರೆ ಒಂದು ಇವಾಗ ಮಾಡಿ ನೀವು ನೋಡಿಬಿಟ್ಟು ಎಷ್ಟು ಎಲ್ಲರೂ ಕೇಳ್ತಾರೆ, ಎಷ್ಟು ಚೆನ್ನಾಗಿದೆ ಅಲ್ಲ, ಎಷ್ಟು ಚೆನ್ನಾಗಿದೆ ಅಂತ. ಏನಂದರೆ ಉದ್ದಿನ ಬೇಳೆದು ಮಾಡುವಾಗ ಸ್ವಲ್ಪ ನಾವು ಉದ್ದಿನ ಬೇಳೆ ಬೇಯೋಕೆ ಇಟ್ಕೊಂಡಾಗ ಹೇಗೆ ನೀರು ಹಾಕ್ಕೋಬೇಕು, ಹಾಗೆಯೇ ಬೆಂದು ಹಾಕ್ಕೊಂಡ್ಮೇಲೆ ಚಕ್ಲಿ ಹಿಟ್ಟು ಕಲಸುವಾಗ ಒಂದೇ ಸರಿ ಸಡನ್ನಾಗಿ ನೀರು ಹಾಕದಂತ ನೀಟಾಗಿ ಮಾಡಿಕೊಂಡ್ರೆ ಒಳ್ಳೆ ಬ್ರಾಹ್ಮಣರು ಮಾಡಿರೋ ಅಷ್ಟು ರುಚಿಯಾಗಿ ಅಷ್ಟು ಚೆನ್ನಾಗೆ ಬರುತ್ತೆ. ಈಗ ನೀವು ಎಷ್ಟೊಂದು ಸರಿ ನೋಡ್ಬೋದು, ಅವ್ರ ಫಂಕ್ಷನ್ಗಳಲ್ಲೆಲ್ಲ ಇದನ್ನು ಒಂದೊಂದು ಕವರ್ಗೆ ಹಾಕಿಟ್ಟು ಕೊಡ್ತಾರೆ. ಎಷ್ಟು ಬೆಳ್ಳಕ್ಕಿರುತ್ತೆ, ಅಯ್ಯೋ ಎಷ್ಟೊಂದು ಬೆಳ್ಳಕ್ಕಿದೆಯಲ್ವ ಅಂತ ನಾವು ಅಂದ್ಕೊತೀವಲ್ಲ, ನಾವು ಕೂಡ ಆ ಥರ ಮಾಡ್ಕೋಬೋದು. ಖಂಡಿತ ನೀವು ಟ್ರೈ ಮಾಡಿ ಹಬ್ಬಕ್ಕೆ, ಗಣೇಶನ ಹಬ್ಬಕ್ಕೆ ಚೆನ್ನಾಗಿರತ್ತೆ. ಸ್ವಲ್ಪ ಮೀಡಿಯಮ್ ಉರಿಲಿ ಬೇಯಿಸ್ಕೊಳ್ಳಿ. ಜಾಸ್ತಿ ಹಾಕ್ಬಿಟ್ರೆ ಏನಾಗುತ್ತೆ, ಬಿಟ್ಕೊಂಬಿಡುತ್ತೆ. ನಾನು ಇವಾಗ ಜಾಸ್ತಿ ಹಾಕ್ಬಿಟ್ಟೆ ನಾನು. ಇರೋ ತುಂಬ ಹೊತ್ತಿದೆಯಲ್ಲ ಎಣ್ಣೆಲಿ ಕಾಯುತ್ತೆ ಅಂತೇಳಿ ಅದು ತುಂಬ ಸ್ಮೂತಾಗಿ ಬರುತ್ತೆ ಚಕ್ಲಿ, ಸಾಫ್ಟಾಗಿರುತ್ತೆ. ಅದಾಗಾಗಿ ಏನಾಗುತ್ತೆ, ಎಣ್ಣೆಲಿ ಎಲ್ಲ ಬಿಟ್ಕೊಂಡ್ಬಿಡ್ತು ಅದು. ಹಾಗಾಗಿ ಒಂದು ನಾಲ್ಕು ನಾಲ್ಕಕ್ಕೆ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ದೊಡ್ಡ ಬಾಣಲಿ ಇತ್ತು ಅಂದರೆ ನೀವು ಜಾಸ್ತಿ ಹಾಕ್ಕೋಬೋದು. ಒಂದ್ರ ಮೇಲೆ ಒಂದ್ರ ಮೇಲೆಲ್ಲ ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಕಿತ್ತೋಗೋ ಸಾಧ್ಯತೆ ಇರುತ್ತೆ. ಅದರಲ್ಲೂ ಚಕ್ಲಿ ಮಾಡುವಾಗ ಅದೆಲ್ಲ ನಮಗೆ ಸ್ವಲ್ಪ ಹೆಲ್ಪಿಂಗ್ ಒಬ್ರು ಇದ್ಬಿಟ್ರಂತೂ ಎಷ್ಟು ಬೇಕಾದರೂ ಮಾಡಬಹುದು. ನಾನು ಇಲ್ಲಿ ಒಬ್ಬಳೇ ಮಾಡ್ಕೊತಾ ಇದ್ದಿದ್ದು, ಹಾಗಾಗಿ ಸ್ವಲ್ಪ ಹರಿಬರಿಯಾಗೆ ಮಾಡ್ತಾಯಿದ್ದೀನಿ. ಒತ್ತುವಾಗ ಸ್ವಲ್ಪ ಸ್ಪೀಡ್ ಇರುತ್ತೆ, ಯಾಕೆಂದರೆ ಎಣ್ಣೆ ಹತ್ರನೂ ಬೇಯೋಕ್ಕಿಟ್ಟಿದ್ದೀನಲ್ವ, ಹಾಗಾಗಿ ನಾನು ಇಲ್ಲೂ ಕೂಡ ಒಂದೇ ಸ್ಪೀಡಲ್ಲಿ ಮಾಡ್ತಾಯಿದ್ದೀನಿ.